ರಾಜ್ಯ ರಾಜಕೀಯದಲ್ಲಿ ನವೆಂಬರ್ ಕ್ರಾಂತಿ ವಿಚಾರ ಭಾರಿ ಸದ್ದು ಮಾಡಿತ್ತು. ಈ ವಿಚಾರದ ಬಗ್ಗೆ Shivamogga ದಲ್ಲಿ ಕೃಷಿ ಸಚಿವ ಚೆಲುವನಾರಾಯಣಸ್ವಾಮಿ ಮಾತಾಡಿದ್ದು, ಯಾವ ಕ್ರಾಂತಿ ನಡೆಯಲ್ಲ, ಏನೇ ಬದಲಾವಣೆ ಮತ್ತು ಸಚಿವ ಸ್ಥಾನ ಬದಲಾವಣೆ ಕುರಿತು ಕಾಂಗ್ರೆಸ್ ಹೈಕಮಾಂಡ್ ನಿರ್ಧಾರ ತೆಗೆದುಕೊಳ್ಳುತ್ತೆ.
ನವೆಂಬರ್ ಕ್ರಾಂತಿ
ಕಾಂಗ್ರೆಸ್ ಬಲಿಷ್ಠವಾಗಿದೆ. ನಮ್ಮ ಮುಖ್ಯಮಂತ್ರಿ ಹಾಗೂ ಉಪಮುಖ್ಯಮಂತ್ರಿ ವರಿಷ್ಠರ ಹೇಳಿಕೆಗಳನ್ನೇ ಪಾಲಿಸ್ತಾ ಇದ್ದಾರೆ. ನವೆಂಬರ್ ಕ್ರಾಂತಿಯೂ ಇಲ್ಲ, ಏನೂ ಇಲ್ಲ. ಆದರೆ ಏನು ನಡೀತೆ ಎಂಬುದನ್ನು ಚರ್ಚೆ ಮಾಡೋಕ್ಕಾಗದು ಅಂತ ಹೇಳುವ ಮೂಲಕ ಸಿಎಂ ಬದಲಾವಣೆ ಬಗ್ಗೆ ತಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದಾರೆ.
ಬಗ್ಗೆ ಕೇಳ್ತಾ ಇದ್ದಾರೆ. ಏನೋ ಸಂಕ್ರಾಂತಿಯನ್ನು ಆಚರಣೆ ಮಾಡ್ತಾರೆ
ನವೆಂಬರ್ ಕ್ರಾಂತಿ ಪ್ರಾರಂಭ ಆಯ್ತಲ್ಲ, ನವೆಂಬರು ಕ್ರಾಂತಿ ಇಲ್ವಲ್ಲ, ಯಾವ ಕ್ರಾಂತಿನೂ ಇಲ್ಲ. ನಮ್ಮ ಪಕ್ಷ ವರಿಷ್ಠರು ಬಲಿಷ್ಠವಾಗಿದ್ದಾರೆ. ನಮ್ಮ ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳು ವರಿಷ್ಠರ ಆದೇಶವನ್ನು ಪಾಲಿಸ್ತೀವಿ ಅಂತ ಹೇಳಾಗಿದೆ. ಅವರವರ ಮಧ್ಯದಲ್ಲಿ ನಡೆಯುತ್ತೆ, ಏನು ನಡೆಯುತ್ತೆ ಅನ್ನೋದ್ರ ಬಗ್ಗೆ ನಾವಿಲ್ಲಿ ಚರ್ಚೆ ಮಾಡೋ
ಸರ್, ಕುಮಾರಸ್ವಾಮಿ ಮುಂದೆ ನಮ್ಮದೇ ಸರ್ಕಾರ ಅಂತ ಹೇಳ್ತೀಯಾರ ಸರ್.
ಸರ್, ರಾಜಣ್ಣ ಅವ್ರು ಮತ್ತೆ
ಕುಮಾರಸ್ವಾಮಿ ಕೂಡ ಮೊನ್ನೆ ಮೊನ್ನೆ.
ಅವಶ್ಯಕತೆನೇ ಇಲ್ಲ. ಅವ್ರು ಯಾವತ್ತು ಹೇಳಿಲ್ಲ, ಯಾವಾಗ ಹೇಳಿಲ್ಲ ಅಂತ ಒಂದು ಪದ ಹೇಳಿದ್ರೆ, ಎರಡು ಸಾವಿರದ ಹದಿನೆಂಟರಲ್ಲಿ ನಾನು ಸಿಂಗಲ್ ಗೌರ್ಮೆಂಟ್ ಬರ್ದೇ ಇದ್ರೆ ಡಿಸಾಲ್ವ್ ಮಾಡ್ತೀನಿ ಪಾರ್ಟಿ ಅಂದಿದ್ರು, ನಿಮ್ಮ ಮುಂದೆಲ್ಲ ಹೇಳಿದ್ರಲ್ಲ. ಎರಡು ಸಾವಿರದ ಇಪ್ಪತ್ತ್ಮೂರಲ್ಲೂ ಅದೇ ಹೇಳಿದರು. ಯಾವ ಥರ ಅವ್ರು ಮಾತನಾಡ್ತಾ ನಡ್ಕೊಂಡಿದ್ದಾರಾ? ಐವತ್ತರ ಮೇಲೆ ದಾಟಿದಾರಾ? ಮೂವತ್ತೈದರ ಮೇಲೆ ದಾಟಿದಾರಾ? ಕುಮಾರಸ್ವಾಮಿ ಹೇಳೋದನ್ನೆಲ್ಲ ನೀವು ಕೇಳ್ತೀರಾ ಅಂದರೆ ನಾನು ನಗಬೇಕೋ ಅಳಬೇಕೋ ಗೊತ್ತಾಗಲ್ಲಪ್ಪ.
ಸರ್, ರಾಜಣ್ಣ ಅವ್ರು ಮತ್ತೆ ಸಚಿವ ಸಂಪುಟಕ್ಕೆ ಬರ್ತಾರ ಅಂತ ಹೇಳಿ ಇವತ್ತು ಮನೆಗೆ ಹೋಗಿದ್ದಾರೆ ಸಿಎಂ ಅವರು.
ಅದೇನೇ ಇದ್ರೂ ಮುಖ್ಯಮಂತ್ರಿಗಳು ಮತ್ತು ಪಕ್ಷ ತೀರ್ಮಾನ, ಅದಕ್ಕೆ ನಾನು ಜವಾಬ್ದಾರಿ.
ಸರಿ, ಪುನರಚನೆನ ಮತ್ತು
ಅಥವಾ ಇವತ್ತು ಪುನರಚನೆ ಈ ಯಾವುದೇ ವಿಚಾರ ಇದ್ದರು ಪಕ್ಷದ ಹೈಕಮಾಂಡೇ ಅದಕ್ಕೆ ತೀರ್ಮಾನ.
ವಿಸ್ತರಣೆ ಏನಾದ್ರು?
ಇವತ್ತು ನಾನು ಬಂದಿರತಕ್ಕಂಥದ್ದು Shivamogga ಭಾಗದಲ್ಲಿ ಒಳ್ಳೆ ಕೃಷಿ ಮೇಳ ಮಾಡಿದ್ದಾರೆ. ಇಡೀ ರೈತರಿಗೆ ಮೂರ್ನಾಲ್ಕು ದಿವಸ ಒಳ್ಳೆ ಎಲ್ಲ ತೋಟಗಾರಿಕೆ ಇರಬೇಕು, ಕೃಷಿ ಇರ್ಬೋದು, ಎಲ್ಲದರಲ್ಲೂ ಒಳ್ಳೊಳ್ಳೆ ತಳಿಗಳನ್ನ ಮತ್ತು ಯಾವ ರೀತಿ ಮಳೆ ಹೆಚ್ಚಾದಾಗ, ಮಳೆ ಕಡಿಮೆ ಆದಾಗ ಇಳುವರಿ ಜಾಸ್ತಿ ಆಗ್ತಕ್ಕಂಥದ್ದು, ರೋಗ ನಿರೋಧಕ ಶಕ್ತಿ ಇರ್ತಕ್ಕಂಥದ್ದು, ತಾಂತ್ರಿಕ ವ್ಯವಸ್ಥೆ, ಇದನ್ನೆಲ್ಲವನ್ನು ಭಾಳ ಸೊ ಅಧ್ಯಯನ ಮಾಡಿ ಒಳ್ಳೆ ಕೃಷಿ ಮೇಳವನ್ನು ಮಾಡಿದ್ದಾರೆ. ರೈತರಿಗೆ ನಿಮ್ಮ ಪರವಾಗಿ ವಿನಂತಿ ಮಾಡ್ತೀನಿ, ವಿಸಿಟ್ ಮಾಡಿ ಇದನ್ನು ಉಪಯೋಗ ಪಡ್ಕೋಬೇಕು ಅಂತ. Thank you.
November ಕ್ರಾಂತಿ ಬಗ್ಗೆ ಕೇಳ್ತಾ ಇದ್ದಾರೆ. ಏನೋ ಸಂಕ್ರಾಂತಿಯನ್ನು ಆಚರಣೆ ಮಾಡ್ತಾರೆ.
ನವೆಂಬರ್ ಕ್ರಾಂತಿ ಪ್ರಾರಂಭ ಆಯ್ತಲ್ಲ, ನವೆಂಬರ್.